ಗುರು ಎರಡನ ಚೇರ್ ಮೇಲೆ ಕೂತಿರೋರು, ಚೇರ್ ಮೇಲೆ ಕೂತಿರೋರು
ಈ ಕಡೆ ಏನ್ ಬರೋದ್ ಬಿಟ್ಟು ಹಿಡ್ಕತಾರ ಬಿಡಿ, ಹಿಡ್ಕತಾರ. ಸೈಡಿಗೆ ಬರುವ ಸಾಧ್ಯತೆ.
ಬಾವುಲ್ಯ ರಾಮುಕರ ದೊಡ್ಡಮ್ಮ ದೊಡ್ಡಂಬತ್ತು.
ಎಳಿತ ಎಳ್ದ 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 ಅವು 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 ಇಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡ ಗೊತ್ತಾಗಿ ಅವು ಗೂಳಿ ಒಂದು
ಪ್ಯೂರ್ ಹಳ್ಳಿ ಕಾರ್ಗಳು ಎರಡುವ.
ಇಲ್ಲ ಅಣ್ಣ, ಸಾಲದಿಲ್ಲ ಅಂತ ಆಗ್ತಾ ಇಲ್ಲ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Hassan Hallikar studio Kannada.
ಸರಿಯಾದ ರೇಸಲ್ಲಿ ದುಡ್ಡು
ಸ್ನೇಹಿತರೆ, ಇವತ್ತು ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಚಿಕ್ಕಬೆಮ್ಮತ್ತಿ ಎತ್ತಿನಗಾಡಿ ರೇಸ್ದು. ಇದು ಪಾರ್ಟ್ ಒನ್ ಅಂತ ಹೇಳಕ್ಕಲ್ಲ, ಯಾಕೆಂದ್ರೆ ಇದು ಫೋರ್ತ್ ರೌಂಡ್ ಇಂದ ಫೈನಲ್ ರೌಂಡ್ ವರ್ಗು ಇರುತ್ತೆ.
ಜಲ್ವಾ ಯಾಕೋ
ಆ, ಇನ್ನ ಫಸ್ಟ್ ರೌಂಡ್ ಇಂದ ಮೂರನೇ ರೌಂಡ್ ವರ್ಗು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಹೋಗ್ತಿರೋ ಬಂದು ಜಲ್ವಾ ಮತ್ತೆ ಸಿಂಚನ ಆಪೋಸಿಟ್ಟು ಕರಿಯ ಮತ್ತೆ ಶಂಭು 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 ಅಲ್ಲ, ಸುಂದರ್.
ಪಟ್ಟೆತ ಬಿಡಲ್ಲ ಕಣ ಅದು. ಫೋರ್ತ್ ರೌಂಡ್ ಪಾಸು ಸಿಂಚನ ಜಲ್ವಾ.
ಇವು ಪಾಸು, ಜಲ್ವಾ ಮತ್ತೆ ಸಿಂಚನ ಪಾಸ್.
ಓ ನನ್ನ ಮಗಂದು ಪೂರ್ತಕಲ್ಲ ಎಲ್ಲ ಬಿಡ.
ನಾಲ್ಕನೇ ರೌಂಡು ಸ್ಟಾರ್ಟ್ ಆಗಿರೋದು ಬಂದು ದೊಡ್ಡಮ್ಮ ರಾಮಕರ ವರ್ಸಸ್ ಬಾಹುಲ್ಯ ಸಾರಂಗ. ಅದಾದ್ಮೇಲೆ ಎರಡನೇ ಗಾಡಿ ಜಲ್ವಾ ಸಿಂಚನ ಆಪೋಸಿಟು ಸುಂದರು ಕರಿಯ. ಈಗ ಗ್ಲಾಸು ನಲ್ಲೂರ್ಕರ ಆಪೋಸಿಟು ಧರ್ಮ ಜನನಿ. ಈ ರೌಂಡಲ್ಲಿ ಮೂರನೇ ಮೂರನೇ ಇದರಲ್ಲಿ ಇವು ಪಾಸ್ ಅದ ಗ್ಲಾಸು ನಲ್ಲೂರ್ಕರ. ನಾಲ್ಕನೇ ರೌಂಡು ದೊಡ್ಡಮ್ಮ ರಾಮಕರ ಬಂದು ಸಾರಂಗ ಸಿಂಚನ ಅಲ್ಲ, ಸಾರಂಗ ಬಾಹುಲ್ಯ ಜೊತೆ ಒಂದಪ್ಪ ಟೈ ಟೈ ಲೆಕ್ಕದಲ್ಲಿತ್ತು. ಅದು ಡಿಸಿಷನ್ ಸರಿಯಾಗಿ ಕೊಡೋಕ್ಕಾಗಲಿಲ್ಲ, ಅದಕ್ಕಾಗಿ ಮತ್ಬಿಟ್ಟಿದ್ರು. ಎರಡನೇ ಸರಿ ಇವು ಒಂದೊಂದು ಹೆಜ್ಜೆಗಿಂತಲೂ ಕಮ್ಮಿ ಇಲ್ಲಿ ಫೇಲ್ ಆದ. ಪಾಸ್ ಆಗಿದ್ದು ಬಂದು ಬಾಹುಲ್ಯ ಸಾರಂಗ.
ಜಲ್ವಾ ನರ್ಸಿಂಗ್
ಓ ಜಲ ಒತ್ಕೊ ಹೊಂಟು.
ಮುಗೀತು ಕತೆ.
ನಿಧಿ ನಿಧಿಗೆ ಒದ್ದೆ ಬಿಡ್ತು.
ಓದಿದಾ
ಒದೀತು ಹೊಟ್ಟೆಗೆ.
ಓಡ್ತಾವನ ಹೆಂಗೋ
ಸರಿ ಬಿಡಿ, ಸರಿ ಬಿಡಿ.
ಯಾಸಿ ಇದ್ ಮಾಡ್ಲಾರ್ದ ಇನ್ನೇನು.
ಹೆಂಗ್ ತಿರ್ಗತ್ತು?
ಇಲ್ಲ ಓಡಾಡ್ತಂಕಲ್ಲ ಚೆನ್ನಾಗಿ ಅಲ್ಲಿ.
ಜ್ಯೂಸ್ ಯಾಕ ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಜಿಮ್ ಮಾಡ್ತಾರೆ.
ಹೊಸದಿನ ಕುಂತೆ ನಂಗೆ ಎಲ್ಕತಾ ಇದೀನಿ.
ಯಾವ ಮೊಬೈಲ್ ಅಣ್ಣ ಇದು?
ಈಗ ಹೋಗಿದ್ ರೌಂಡ್ ಬಂದು ಕ್ವಾರ್ಟರ್ ಫೈನಲ್ ರೌಂಡು. ಅದರಲ್ಲಿ ಗ್ಲಾಸ್ ಕರಿಗೆ ಬೈ ಸಿಕ್ಕಿತ್ತು. ಈಗ ಮಹಾರಾಜ ಪಾಸ್ ಆಯಿತು ಜಲ್ವಾ ಸಿಂಚನ ಮೇಲೆ. ಇನ್ನೊಂದು ಚಾನ್ಸ್ ಇದೆ ಒಳಿಕೋಕೆ. ಈಗ ಅಂದರೆ ಫಿಫ್ತ್ ಪ್ಲೇಸಿಗೆ ಒಂದು ಜೊತೆ ಕಳಿಸ್ಬೇಕಲ್ಲ, ಅದಕ್ಕಾಗಿ ಈಗ ಕ್ವಾರ್ಟರ್ ಫೈನಲ್ ಅಂತ ಬಿಡ್ತಿದ್ದಾರೆ.
ಮತ್ತೆ ಈ ಫೋನ್ ಮುರಿಯಕ್ಕೆ ಈ ಕಡೆಯಿಂದ ಬರೋದ್ಬಿಟ್ಟ.
ನಾಲ್ಕನೇ ರೌಂಡಿಂದ ಒಟ್ಟಿನಲ್ಲಿ ಇದು ಐದನೇ ರೌಂಡ್ ಲೆಕ್ಕ ದನಗಳಿಗೆ ಓಡೋಕೆ. ಅಲ್ಲಿ ಸೇರಿದ್ದ ಅಷ್ಟು ದನಗಳಿಗೆ ಈ ಗಾಡಿ ಕಟ್ಟಿಸ್ಕೊಳ್ಳೋಕ್ಕೆಲ್ಲ ಹಿಂಸೆ ಕೊಟ್ಟಿದ್ದು, ಆಮೇಲೆ ಟೈಮ್ ವೇಸ್ಟ್ ಮಾಡಿದ್ದು ಈ ದನಗಳೇ, ಬುಲೆಟ್ ಮತ್ತು ಹುಲಿ, ಹುಲಿಕರ ಸಿ ಕೆ ಎಮ್.
ಇಟ್ಕತ ಬಿಡಿ, ಇಟ್ಕತ.
ಈ ರೌಂಡ್ನಲ್ಲಿ ಹುಲಿ ಮತ್ತು ಬುಲೆಟ್ ಬಂದು ಬಾಹುಲ್ಯ ಸಾರಂಗ ಮೇಲೆ ಬಿದ್ದಿದ್ದು. ಬಾಹುಲ್ಯ ಸಖತ್ ಪ್ರೆಷರ್ ಮಾಡ್ತು, ಪೋಲ್ಗೆ ಇದು ಮಾಡ್ಕೋಯ್ತು. ಅದು ಬಲ್ದಾಗೋಲಿ ಜಾಸ್ತಿ ಪ್ರೆಷರ್ ಮಾಡುತ್ತಂತೆ, ಹಂಗಾಗಿ ಬರಲಿಲ್ಲ. ಇವು ಆರಾಮಾಗಿ ಪಾಸ್ ಆದ.
ಮೋಸ್ಟ್ಲಿ ಬ್ಲ್ಯಾಕ್ ರಾಜ ಇರ್ಬೇಕು. ಮತ್ತೆ ರಾಮನ ಊರು ಒಟ್ನಲ್ಲಿ ರಾಮ ಹೆಸರು ಗೊತ್ತೇ ಸಾಕು. ಪ್ರೈಜ್ ಒಳಗೈತಲ್ಲ ಬೇಕಾ.
ಈ ರಾಮ ಅಂತ ಐತೆ, ಲಾಸ್ಟ್ ನೇಮ್ ರಾಮ ಇದುದು ಅದು ಮದ್ ಫಸ್ಟ್ ಏನೋ ಐತೆ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಬಾಹುಲ್ಯ ಸಾರಂಗನ್ ಮಾತ್ರ ಮೂರು ರೌಂಡ್ ಹೋಗಿದ್ದು, ನಾಲ್ಕು ರೌಂಡ್ ಹೋಗಿದ್ದು ನೋಡಿ ಮುಟ್ಟರ್ ಇರಲಿಲ್ಲ. ಅಂದರೆ ಸಾರಂಗ ಗಾಡಿ ಮಗ್ಲಲ್ಲಿತ್ತು, ಆಗ ಅಷ್ಟು ಪ್ರೆಷರ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಕರ್ಕೊ ಹೋಗ್ತಿತ್ತು. ಈ ಸರಿ ಜನದ ಮಗ್ಳಿಗೆ ಬಿದ್ದಿದ್ದಕ್ಕೆ ಬೆಳಿಗ್ಗೆ ಟೈಮು ನಾಲ್ಕನೇ ರೌಂಡ್ ಮುಗ್ದು ಒಳಿಗೆ ಹೋದ್ಮೇಲೆ ಎರಡು ಸರಿನೂ ಪೋಲ್ ಬಡ್ಡಿಗೆ ಹೊತ್ಕೋಯ್ತು, ಮುಟ್ಟರೇ ಇರಲಿಲ್ಲ.
ಹೋಯ್ತು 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 ಹೋಯ್ತು.
ನನಗೆ ಅನ್ಸಿದ ಲೆಕ್ಕಕ್ಕೆ ರಾಮುಕರ ರಾಮುಕರ ದೊಡ್ಡಮ್ಮ ಮತ್ತು ಬಾಹುಲ್ಯ ಸಾರಂಗ ಸಖತ್ ಸ್ಪೀಡಿದ್ದು.
ಏಟ್ ಮಾಡ್ಕೊಂಡ.
ಅಂದರೆ ಅವವೇ ಬಿದ್ದಿತ್ತು ಒಂದು ಜೊತೆ ಹೊರಿಕೋದು.
ಏನ್ ಹೆಂಗ್ ಆಡ್ತಾ ಮರೆದು ಗಜಕೇಸರಿ.
ಬಾಹುಲ್ಯ ಒಂಥರ ಗತ್ತಾಗಿ ನಡ್ಕೊಳ್ಳೋದಕ್ಕೆ ಮಂಡ್ಯ ಸೈಡರೆಲ್ಲ ಗಜಕೇಸರಿ ಅಂತ ಕರೀತಾರಂತೆ. ಇವತ್ತು ಎಡ್ದಾಗೋಲ್ಗೆ ಹಾಕೊಂಡಿದ್ರೆ ಚಿಕ್ಕಬೆಮ್ಮತ್ತಿ ರೇಸ್ಗೆ ಯಾವುದೇ ಕಾರಣಕ್ಕೂ ಪ್ರೈಸ್ ಮಿಸ್ ಇರಲಿಲ್ಲ. ಇವರೆಲ್ಲ ಏನಕ್ಕೆ ನಿಂತಿದ್ದಾರೆ ಅಂದರೆ ಸ್ನೇಹಿತರೆ, ಈಗ ಬಾಹುಲ್ಯ ಬಂದಿದ್ದು ಪೋಲೆಲ್ಲ ಮುರಿದಾಕ್ತು, ಅದು ಮತ್ತೆ ಉಣೆ ಲೆಕ್ಕಾಚಾರದಲ್ಲಿ ಇಲ್ಲ. ಅದಕ್ಕಾಗಿ ಇವರೆಲ್ಲ ದನ ಸೈಡಿಗೆ ಬರುತ್ತೆ ಮಹಾರಾಜ ನರಸಿಂಹ ಅಂದ್ಬಿಟ್ಟು ಇಲ್ಲಿ ಅವ್ರ ಸೈಡರೇ ಹುಡುಗರು ಅಡ್ಡ ನಿಂತವ್ರೆ. ಆ ಕಡೆ ಬಂದರೆ ಸ್ವಲ್ಪ ಜನ ಇದ್ರೆ ಸೈಡ್ಗೆ ಹೋಯ್ತವೆ, ಸ್ಟ್ರೈಟ್ ಹೋಯ್ತವೆ ಅಂತ ಹಂಗೆ ನಿಂತವ್ರೆ. ಆಪೋಸಿಟ್ ಬಂದು ಗ್ಲಾಸು ನಲ್ಲೂರ್ಕರ.
ಇದೊಂದು ಓಟ ಓಡಿದ್ರೆ ಇನ್ನು ಮೂರು ಮೂರು ಓಟ್ಗಳು. ಅದರಲ್ಲಿ ಜಲ್ವಾ ಮತ್ತು ಮಹಾರಾಜನ ಆಪೋಸಿಟು ಓಡಿಸ್ಲಿಲ್ಲ, ಅವ್ರು ಹಂಚ್ಕೊಂಡ್ರು. ಅದಕ್ಕಾಗಿ ಪೋಲಿನ ಕಡೆಗೆ ಇದು ಮಾಡಿಲ್ಲ, ಹಂಗೆ ಬಿಟ್ಟವ್ರೆ.
ಚೇರ್ ಮೇಲೆ ಕೂತವ್ರು ಎಲ್ರು
ಇದು ಬಂದು ಸೆಮಿಫೈನಲ್ದು ಫಸ್ಟ್ ರೌಂಡು. ಈಗ ಮಹಾರಾಜ ಮತ್ತು ಗ್ಲಾಸು ನಲ್ಲೂರ್ಕರ ಓಡ್ತವೆ. ಇದ್ರಲ್ಲಿ ಗೆದ್ದವು ಫಸ್ಟು ಸೆಕೆಂಡ್ಗೆ, ಸೋತ್ರೆ ಮೂರು ನಾಲ್ಕು ಹೋಯ್ತವೆ. ಬನ್ನಿ ಕೊನೆ ಪಟ್ಟೆ ಹತ್ರ ಹೋಗೋಣ.
ಮಹಾರಾಜ ಮಹಾರಾಜ.
ಈ ರೌಂಡು ಈ ರೌಂಡಲ್ಲಿ ಹುಲಿಕರ ಮತ್ತು ಬುಲೆಟ್ ಪಾಸಾಗಿ ಗ್ಲಾಸು ನಲ್ಲೂರ್ಕರ ಜೊತೆ ಹೊಡೆದಾಡ್ಬೇಕು. ಅಲ್ಲಿ ಗೆದ್ದರೆ ಫಸ್ಟು, ಸೋತ್ರೆ ಸೆಕೆಂಡು. ಇನ್ನು ಜಲ್ವಾ ಸಿಂಚನ ಮತ್ತು ನರಸಿಂಹ ಮಹಾರಾಜ ಮೂರು ನಾಲ್ಕು ಹೊಡೆದಾಡ್ಬೇಕು. ಅವ್ರು ಓಡಿಸ್ಲಿಲ್ಲ, ಹಂಚ್ಕೊಂಡ್ರು. ಈಗ ಇವ್ರು ಓಡಿಸ್ಬೇಕು.
ಅಣ್ಣ ಲೈನ್ ಲೈನ್ ಬಿಟ್ ಬನ್ನಿ, ಲೈನ್ ಬಿಟ್ ಬನ್ನಿ, ಲೈನ್ ಬಿಟ್ ಬನ್ನಿ ಅಣ್ಣ, ಲೈನ್ ಬಿಟ್ ಬನ್ನಿ ಅಣ್ಣ.
ಅಂತೂ ಇಂತೂ ಗ್ಲಾಸು ನಲ್ಲೂರ್ಕರ ಫಸ್ಟು, ಬುಲೆಟು ಹುಲಿಕರ ಸೆಕೆಂಡು, ಜಲ್ವಾ ಸಿಂಚನ ಮೂರು, ಮಹಾರಾಜ ನರಸಿಂಹ ನಾಲ್ಕು, ಬಾವುಲ್ಯ ಸಾರಂಗ ಫಿಫ್ತ್ ಆಯಿತು.
ಗ್ಲಾಸು ನಲ್ಲೂರ್ ಕಡ.
ಅಂತೂ ಗ್ಲಾಸು ನಲ್ಲೂರ್ಕರ ಸುಮಾರು ದಿನದಿಂದ ಫಸ್ಟ್ ಹೊಡೆದಿರ್ಲಿಲ್ಲ. ಒಟ್ಟಿನ ತೆಲ್ಬೆಳ್ಳಗೆ ಪ್ರೈಸ್ ಮಾಡ್ತಿದ್ದೆ, ಇಲ್ಲ ಅಂತ ಅಲ್ಲ. ಇಲ್ಲಿ ಹೆಬ್ಬುಲಿ ಜೊತೆ ಪ್ರೈಸ್ ಮಾಡ್ತು ಗ್ಲಾಸು. ಇನ್ನು ನಲ್ಲೂರ್ಕರನೂ ಇಲ್ಲ ಅಂತ ಮಾಡೈತೆ. ಬೋರಿನ ಜೊತೆ ಸಿದ್ಲಿಂಗ್ಪುರದಲ್ಲಿ ಸೆಕೆಂಡ್ ಪ್ರೈಸ್ ಆಯಿತು. ಫಸ್ಟು ಅಂತ ಈಗ ಸುಮಾರು ಈ ಇದೇ ಜೋಡಿಲಿ ಹೊಡೆದಿರ್ಲಿಲ್ಲ. ಇವತ್ತು ನಮ್ಮ ರೇಸಲ್ಲಿ ಸ್ಟಾರ್ಟ್ ಮಾಡೋರೆ, ನೋಡೋಣ ಹಿಂಗೆ ಮುಂದುವರ್ಸ್ಕೊಯ್ತಾರ ಅಂದ್ಬಿಟ್ಟು. ಮತ್ತು ಇನ್ನೊಂದು ವಿಶೇಷತೆ ಐತೆ, ಅದ್ರ ಬಗ್ಗೆ ಹೇಳಲೇಬೇಕು. ಮೇಘಲಾಪುರ ಗ್ಲಾಸ್ಗೆ ನಮ್ಮೂರ ರೇಸಿಗೆ ಐವತ್ತು ಪ್ರೈಸ್ ಹೊಡೆದೈತಂತೆ, ಹ್ಯಾಟ್ರಿಕ್ ಆಗೈತೆ, ಅಲ್ಲ ಹಾಫ್ ಸೆಂಚುರಿ ಆಗೈತೆ.
ಹೊಸ ಕಸಿ ಒಂದು ನಲ್ಲೂರ್ ಕರ
ಒಟ್ಟಿನಲ್ಲಿ ಐವತ್ತನೇದೇ ಫಸ್ಟ್ ಪ್ರೈಸ್ ಆಗಿರೋದು ಒಂದು ಖುಷಿ. ಚಿಕ್ಕಬೆಮ್ಮತ್ತಿ ಊರ ರೇಸಿಗೆ ಒಂದು ಕಳೆ ಬಂದಂಗಾಯ್ತು. ಫಸ್ಟ್ ಪ್ರೈಸ್ ಹೊಡೆದ ಗೂಳಿದು ಐವತ್ತನೇ ಬಹುಮಾನ ಊರಿಂದೆ ಅಂತೇಳಿ.
ಈ ಶರ ಸಿಂಚನ ಎ ಆರ್ ಪಿ ಜಲ್ವಾ ಸಿಂಚನ ಮೂರನೇ ಪ್ರೈಸು.
ಅಣ್ಣ ಹಗ್ಗ ಕೊಡು ಹಿಂಗೆ.
ಸುಮ್ಮನೆ
ಹೇಳಿ ಹಂಗೆ.
ಚಕಣ
ನೋಡ ಅಲ್ಲಿ.
ಎಲ್ಲ ಕಾಣ್ತಾ ಇರ್ಕಂತೆ ನೀವು. ಹ್ಞೂ ಇನ್ನಾರೊಬ್ರು ಸರಿ ಅಣ್ಣ. ಹ್ಞೂ
ಅದಕ್ಕೆ ಕುಡಿತಾ.
ನಾನು ಕಾಣಿಸ್ತೇನ?
ಏಯ್, ನೀನ್ ಟೈಟ್ ಮಾಡ್ಕೋ.
ಸಾರಂಗ ಹೋಯ್ತಾ?
ಏ ಆಂಟಿನಾ
ಚೆನ್ನಾಗಿ ಹೋಯ್ತು ಹೋಯ್ತಿತ್ತು ಅದು ಗಾಡಿ ಮಗಳಿದ್ದಾಗ. ಅಣ್ಣ ಅಣ್ಣ ಒಂದು ಐದು ನಿಮಿಷ ಮಾಡ್ತೀನಿ ರೀ. ಇರಪ್ಪ, ನಾನು ತಗೊಬಿಡ್ತೀನಿ.
ಯಾಕೋ
ಅಣ್ಣ ಬಾ.
ಬಾಣ ಮಧ್ಯಕ್ಕೆ
ಬಾ ನೀನು ಹಿಂಗೆ.
ಬಾರಣ.
ಏನ್ ನನ್ ಕಾಣತ್ತ ಏನಪ್ಪ
ಇಡುತ್ತವ್ರಾ? ತಡಿ ತಡಿ, ಅವರು ಬರ್ಲಿ, ಅವರು ಬರ್ತಾವ್ರೆ.
ಅಣ್ಣ ಅಣ್ಣ ಗ್ರೂಪ್
ಸಾಗರ್ ರಾವ್ ಮೀಟ್ ಆಗ್ಬೇಕು ಒಂದ್ ರೈಸ್ ಕರ್ಕೊಂಬಂದ್ರೆ ನಿಮ್ ಕಡೆ ಸುಕ್ಕ.
ಇಲ್ಲಿ ಇಲ್ಲಿ ಹೋಗೋಣ ಗ್ರೂಪ್ ಫೋಟೋ.
ಅರಗಡ ಅವಾಗಂತ ಕೂಗ್ತಿದ್ವಿ ಎಲ್ಲ ಇರೋಣ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತಾ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರಿ, ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. ಹಂಗೆ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ನಿಮ್ಮ ಫೇವ್ರೇಟ್ ಶೋಕಿ ವರಿ ರೇಸ್ ವರಿ ಯಾವುದು ಅಂತ ಕಮೆಂಟ್ ಮಾಡಿ.